ಅಧ್ಯಯನದಲ್ಲಿ ತೊಡಗಿಸಿಕೊಳ್ಳೋಣ ಎಸ್ ಪರಮೇಶ. ಮೊಳಕಾಲ್ಮೂರು ತಾಲೂಕು ಮರಳಹಳ್ಳಿ ವಾಲ್ಮೀಕಿ ಯುವ ಗೆಳೆಯರ ಬಳಗದ ವತಿಯಿಂದ ಆಯೋಜಿಸಿದ ರಾಜಋಷಿ ಮಹರ್ಷಿ ವಾಲ್ಮೀಕಿ ಜಯಂತಿ ಕಾರ್ಯಕ್ರಮವನ್ನು ವಕೀಲರು ಹಾಗೂ ಸಮಾಜ ಪರಿವರ್ತನಾ ವೇದಿಕೆಯ ಜಿಲ್ಲಾ ಅಧ್ಯಕ್ಷರಾದಂಥ ಎಸ್ ಪರಮೇಶ್ ಉದ್ಘಾಟಿಸಿ ಮಾತನಾಡಿದ ಅವರು, ಒಬ್ಬ ಮನುಷ್ಯ ತನ್ನ ಅದ್ಭುತ ವಿಚಾರ ಶಕ್ತಿಯಿಂದಾಗಿ ಎಷ್ಟು ಎತ್ತರಕ್ಕೆ ಬೆಳೆಯಬಹುದು ಮತ್ತು ಜ್ಞಾನದ ಬಲದಿಂದ ಶತಶತಮಾನಗಳು ಉರುಳಿದರೂ ಕೂಡ ಜೀವಂತವಾಗಿ ಇರಬಹುದು ಎಂಬುದಕ್ಕೆ ನಮ್ಮ ವಾಲ್ಮೀಕಿ ಮಹರ್ಷಿಗಳೇ ಸಾಕ್ಷಿಯಾಗಿದ್ದಾರೆ. ಇವರದು ಎಂಥ ಅದ್ಭುತ ಸಾರ್ಥಕ ಬದುಕು! ಆ ಕಾಲದಲ್ಲಿ ರಾಮಾಯಣ ಗ್ರಂಥವನ್ನ ರಚನೆ ಮಾಡಿ ಹೆಸರುವಾಸಿಯಾದರೂ ಇಂದಿಗೂ ಕೂಡ ಅಮರವಾಗಿದ್ದಾರೆ. ಇದಕ್ಕೆಲ್ಲ ಅವರ ಸಾಹಿತ್ಯ ರಚನೆಯೇ ಕಾರಣವಾಗಿದೆ. ಹೀಗಾಗಿ ಒಬ್ಬ ವ್ಯಕ್ತಿ ಮತ್ತು ಸಾಹಿತ್ಯಕ್ಕೆ ಎಂಥ ಅದ್ಭುತ ಶಕ್ತಿ ಇದೆ ಎಂಬುದನ್ನು ನಾವು ಈ ಆದಿಕವಿ ಮಹರ್ಷಿ ಮುನಿಪುಂಗವ ತಪಸ್ವಿ ಎಂದೆಲ್ಲ ಕರೆಸಿಕೊಂಡಿರುವಂಥ ಮಹರ್ಷಿ ವಾಲ್ಮೀಕಿಯವರ ಬರೆಹ ಬರಹ ಮತ್ತು ಬದುಕಿನ ರೀತಿಯಿಂದ ತಿಳಿಯಬಹುದು. ಸಂವಿಧಾನದಲ್ಲಿ ಇಂತಹ ಮಹನೀಯರನ್ನ ಸ್ಮರಿಸುವ ಅವಕಾಶ ಮಾಡಿಕೊಟ್ಟಿರುವಂತಹ ಸಂವಿಧಾನ ಕರ್ತೃವಿಗೆ ನಮಿಸೋಣ ಮತ್ತು ನಾವು ಕೂಡ ನಮ್ಮ ಜೀವನದಲ್ಲಿ ಇಂತಹ ಮಹನೀಯರನ್ನ ಮಾದರಿಯಾಗಿ ಇಟ್ಟುಕೊಂಡು ಸಾಹಿತ್ಯದಲ್ಲಿ ಆಸಕ್ತಿಯುಳ್ಳವರಾಗಿ ಅಧ್ಯಯನ ಹಾಗೂ ಬರವಣಿಗೆಯಲ್ಲಿ ತೊಡಗಿಸಿಕೊಳ್ಳೋಣ, ಜೀವನವನ್ನ ಸಾರ್ಥಕಗೊಳಿಸೋಣ. ಮಹರ್ಷಿ ವಾಲ್ಮೀಕಿಯವರ ಆದರ್ಶಗಳನ್ನ, ಚಿಂತನೆಗಳನ್ನ ಮೈಗೂಡಿಸಿಕೊಂಡು ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಕೊಡುವುದರ ಮೂಲಕ ಒಳ್ಳೆಯ ಪ್ರಜೆಗಳಾಗಿ ರೂಪಿಸೋಣ, ಮಕ್ಕಳನ್ನೇ ಒಳ್ಳೆಯ ಆಸ್ತಿಯಾಗಿ ರೂಪಿಸೋಣ. ಜೊತೆಗೆ ವಾಲ್ಮೀಕಿ ಸಮಾಜದ ರಾಜವೀರ್ ಮದಕರಿ ನಾಯಕ, ಬಿಚ್ಚುಗತ್ತಿ ಭರಮಣ್ಣ ಮತ್ತು ನಾಯಕ ಚಿತ್ರದುರ್ಗ ಸಂಸ್ಥಾನವನ್ನ ಆಳ್ವಿಕೆ ಮಾಡುವುದರ ಮೂಲಕ ರಾಜ್ಯ ಮಾರ್ಗವನ್ನ ತೋರಿಸಿದ್ದಾರೆ. ರಾಜರ ಖಡ್ಗವು ನಮಗೆ ಅಧಿಕಾರ ಸಂಕೇತವಾಗಿದ್ದು, ಅದರಿಂದಾಗಿ ನಮ್ಮ ನಾಯಕ ಸಮಾಜವು ರಾಜಕೀಯ ಅಧಿಕಾರವನ್ನು ಹಿಡಿಯುವ ಮೂಲಕ ನಮ್ಮ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳಬಹುದು. ಒಳ್ಳೆಯ ಶಿಕ್ಷಣ ಪಡೆದು ಅಧಿಕಾರ ಕೀಲಿ ಕೈ ಹಿಡಿಯಬೇಕು ಅಂತ ತಿಳಿ ಹೇಳಿದರು. ಯುವ ಮುಖಂಡರಾದ ಕುಮಾರ್ ಮಾತನಾಡಿ, ಮಹರ್ಷಿ ವಾಲ್ಮೀಕಿಯವರ ಬದುಕನ್ನು ನಾವೆಲ್ಲರೂ ಕೂಡ ಪಾಲಿಸೋಣ. ಅವರು ಇಡೀ ದೇಶವೇ ಮೆಚ್ಚುವಂತ ಪವಿತ್ರ ಗ್ರಂಥವಾದ ರಾಮಾಯಣವನ್ನ ನೀಡುವುದರ ಮೂಲಕ ಮಾನವೀಯ ಮೌಲ್ಯಗಳನ್ನು ಬಿತ್ತಿದ್ದಾರೆ. ಅವುಗಳನ್ನು ಅಳವಡಿಸಿಕೊಂಡು ಒಳ್ಳೆಯ ಮಾರ್ಗದಲ್ಲಿ ಸಾಗೋಣ ಎನ್ನುವ ಕಿವಿ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಪಾಪಣ್ಣ, ಸದಸ್ಯರಾದ ಮಂಗಳಮ್ಮ, ತಿಪ್ಪೇಸ್ವಾಮಿ, ಪೆದ್ದಣ್ಣ, ಮಮತಾ, ರಾಜು ಹಾಗೂ ಊರಿನ ಮುಖಂಡರಾದ ಸಣ್ಣಗುಂಡ ಬೋರಯ್ಯ, ಗೊಂಡ್ಲಯ್ಯ ಒಂದು ಸೂರಪಾಪಯ್ಯ, ಯುವ ನಾಯಕರುಗಳಾದಂಥ ಮಹೇಶ್, ಸುರೇಶ್, ರಮೇಶ್, ಕೃಷ್ಣ, ಶಶಿಕುಮಾರ್, ನವೀನ್, ಶಿವಕುಮಾರ್, ಬಸವರಾಜ್, ಓಬಣ್ಣ ಮೊದಲಾದವರು ಹಾಜರಿದ್ದರು.
ರೀತಿಯಲ್ಲಿ ನಮ್ಮೆಲ್ಲರ ಆದಿಕವಿ ಮಹರ್ಷಿ ವಾಲ್ಮೀಕಿ ಜಯಂತಿಯನ್ನ ಪ್ರತಿಯೊಬ್ಬರ ಮನೆಗಳಲ್ಲಿ ಮತ್ತು ಮನಸ್ಸುಗಳಲ್ಲಿ ತುಂಬಾ ಹಬ್ಬದ ರೀತಿಯಲ್ಲಿ ಆಚರಣೆ ಮಾಡಿರುವಂತಹ ಇಂತಹ ಒಂದು ಒಳ್ಳೆಯ ಕೆಲಸಕ್ಕೆ ಕೈ ಹಾಕಿರುವಂತಹ ಕುಮಾರ್ ಹಾಗೂ ಅವರೆಲ್ಲ ಆ ಸಂಗಡಿಗರಿಗೆ ನಾನು ಮೊಟ್ಟ ಮೊದಲನೇದಾಗಿ ಗೌರವಪೂರ್ವಕವಾಗಿರ್ತಕ್ಕಂಥ ಕೃತಜ್ಞತೆಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತೇನೆ ಸ್ನೇಹಿತರೆ.
ನಾವೆಲ್ಲರೂ ಅರ್ಥ ಮಾಡ್ಕೊಳ್ಬೇಕಾಗಿರೋದು ಏನು ಅಂತಂದ್ರೆ, ನನಗನ್ಸುತ್ತೆ ಮಹರ್ಷಿ ವಾಲ್ಮೀಕಿ ಜಯಂತಿ ಇಡೀ ನಮ್ಮೂರಲ್ಲಿ ಮತ್ತು ನಮ್ಮ ಯುವಕರಲ್ಲಿ ಒಂದು ಒಗ್ಗಟ್ಟನ್ನ ಪ್ರದರ್ಶನ ಮಾಡಲಿಕ್ಕೆ ಒಂದು ಬಹುದೊಡ್ಡ ವೇದಿಕೆಯಾಗಿದೆ ಅಂತ ನಾನಂತೂ ಭಾವಿಸ್ತೇನೆ. ಅದ್ರ ಜೊತೆನಲ್ಲಿ ಒಂದು ಮಾತಿದೆ, ಎರಡೇ ಮಾತನ್ನ ಹೇಳ್ತಾರೆ. ಒಂದು ಮಾತೇನು ಅಂತಂದ್ರೆ, who forget the history he do not create the history. ಅಂದ್ರೆ ಇತಿಹಾಸವನ್ನ ಅರಿಯದವರು ಇತಿಹಾಸವನ್ನ ಸೃಷ್ಟಿ ಮಾಡಲಾರರು. ನಾವು ನೀವು ಎಲ್ಲರೂ ಅರ್ಥ ಮಾಡ್ಕೊಳ್ಬೇಕಾಗಿರೋದೇನು ಅಂತಂದ್ರೆ, ಇಡೀ ಭಾರತ ದೇಶಕ್ಕೆ ಮಹರ್ಷಿ ವಾಲ್ಮೀಕಿ ಅಂತಕ್ಕಂತ ಒಬ್ಬ ನಾಯಕ ಸಮಾಜದಲ್ಲಿ ಹುಟ್ಟಿರ್ತಕ್ಕಂತ ಮಹರ್ಷಿ ವಾಲ್ಮೀಕಿಯವರು ಇಡೀ ದೇಶಕ್ಕೆ ಬೆಚ್ಚಿ ಬೆರಗಾಗುವಂತಹ ಒಂದು ರಾಮಾಯಣದ ಒಂದು ಮಹಾಗ್ರಂಥವನ್ನ ಕೊಟ್ಟಿದ್ದಾರೆ. ಅದು ಇವತ್ತು ಈ ದೇಶದ ಪ್ರತಿಯೊಬ್ಬ ನಾಗರಿಕರು ಕೂಡ ಅದನ್ನ ಒಂದು ದೈವ ಗ್ರಂಥವಾಗಿ ಸ್ವೀಕಾರವನ್ನ ಮಾಡಿದ್ದಾರೆ. ಅದಲ್ಲದೆ ಮಹರ್ಷಿ ವಾಲ್ಮೀಕಿಯವರು ರಾಮರಾಜ್ಯದ ಪರಿಕಲ್ಪನೆ ಹೇಗಿರಬೇಕು, ಒಬ್ಬ ರಾಜ ಆದವನು ಈ ದೇಶವನ್ನ ಹೇಗೆ ಮುನ್ನಡೆಸಬೇಕು, ಒಬ್ಬ ರಾಜಕಾರಣಿಯಾದವನು ಈ ದೇಶವನ್ನ ಹೇಗೆ ಮುನ್ನಡೆಸಬೇಕು ಅಂತ ಹೇಳಿ ಆ ಗ್ರಂಥದ ಒಳಗಡೆ ನಮಗೆ ಮಾನವೀಯ ಮೌಲ್ಯಗಳನ್ನ ಕಟ್ಕೊಟ್ಟಿದ್ದಾರೆ. ಆದ್ರೆ ದುರಂತ ಏನು ಅಂತಂದ್ರೆ, ಅವ್ರ ಮಕ್ಕಳಾಗಿರ್ತಕ್ಕಂಥ ನಾವು ನೀವು ಎಲ್ಲರೂ ಅರ್ಥ ಮಾಡ್ಕೊಳ್ಬೇಕಾಗಿರೋದು ಏನು ಅಂತಂದ್ರೆ, ಇಡೀ ಜಗತ್ತು ತಲೆಬಾಗ್ತಕ್ಕಂಥದ್ದು, ಇಡೀ ವ್ಯವಸ್ಥೆ ತಲೆಬಾಗ್ತಕ್ಕಂಥದ್ದು ಯಾವ್ದಕ್ಕೆ ಅಂತಂದ್ರೆ ನಮ್ಮ ನಾಲೆಡ್ಜ್ಗೆ, ನಮ್ಮ ನಾಲೆಡ್ಜ್ಗೆ, ನಮ್ಮ ಶಿಕ್ಷಣಕ್ಕೆ. ಮಹರ್ಷಿ ವಾಲ್ಮೀಕಿ ಮಕ್ಕಳಾಗಿರ್ತಕ್ಕಂಥ ನಾವು ನೀವೆಲ್ಲರೂ ಕೂಡ ನಿಮ್ಮ ನಿಮ್ಮ ಮಕ್ಕಳುಗಳಿಗೆ ಒಳ್ಳೆಯ ಶಿಕ್ಷಣವನ್ನ ಕೊಡಿಸಿ, ಒಳ್ಳೆಯ ಶಿಕ್ಷಣವಂತರಾದಾಗ ಮಾತ್ರ ನಾವು ಮಹರ್ಷಿ ವಾಲ್ಮೀಕಿಗೆ ಗೌರವವನ್ನು ಸಲ್ಲಿಸಬೇಕಾಗತ್ತೆ. ಅವ್ರ ಮಕ್ಕಳಾಗಿರ್ತಕ್ಕಂಥ ನಾವು ಅವರ ಆದರ್ಶಗಳನ್ನ ಇಟ್ಕೊಂಡು ಅವರದೇ ದಾರಿಯಲ್ಲಿ ಪ್ರೀತಿ, ಕರುಣೆ, ಮೈತ್ರಿ, ಮಮತೆಯನ್ನ ಸಾಕಿಕೊಟ್ಟಂತವರು ಮಹರ್ಷಿ ವಾಲ್ಮೀಕಿಯವರು. ಸಕಲ ಜಾತಿಗೂ ಕೂಡ ಸಲ್ಲುವಂತವರು ಮಹರ್ಷಿ ವಾಲ್ಮೀಕಿಯವರು. ಸೊ ಹಾಗಾಗಿ ನಿಮ್ಮೆಲ್ಲರನ್ನು ನನ್ನ ಕೈ ಮುಗಿದು ಬೇಡ್ಕೊಳ್ಳೋದೇನು ಅಂತಂದ್ರೆ, ನಿಮ್ಮ ಮಕ್ಕಳುಗಳಿಗೆ ಒಳ್ಳೆಯ ಶಿಕ್ಷಣವನ್ನ ಕೊಡಿಸಿ, ನಿಮ್ಮ ಮಕ್ಕಳುಗಳನ್ನೇ ಶಿಕ್ಷಣದ ಆಸ್ತಿವಂತರನ್ನಾಗಿ ಮಾಡಿ ಈ ಸಮ ಸಮಾಜಕ್ಕೆ ನಾವೆಲ್ಲರೂ ಮಹರ್ಷಿ ವಾಲ್ಮೀಕಿಯ ಒಂದು ಆದರ್ಶಗಳನ್ನ ಅವರ ದಾರಿ ದೀಪದಲ್ಲಿ ನಾವೆಲ್ಲರೂ ಕೂಡ ಸಾಗೋಣ ಅಂತಕ್ಕಂಥ ಮಹತ್ತರ ಸಂದೇಶವನ್ನ ನಿಮ್ಮೆಲ್ಲರಿಗೂ ಕೂಡ ನೀಡ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಭೀಮ್, ಜೈ ವಾಲ್ಮೀಕಿ.